ಹೆಣ್ಮಕ್ಳನ್ನ ನಾವು ಸಬಲೀಕರಣ ಮಾಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನೀವೆಲ್ಲ ಸೇರಿ ಮುಂದಕ್ಕೆ ಬಂದಿದ್ದೀರಿ. ಎಲ್ಲ ಉದ್ಯೋಗ ಪಡೆಯೋಕ್ಕಿಂತ ಮುಖ್ಯವಾಗಿ ಉದ್ಯಮದ ವೃತ್ತಿಯನ್ನ ಅಳವಡಿಸಿಕೊಂಡಂತ ಎಲ್ಲ ನನ್ನ ಸೋದರ ಸೋದರಿಯರೇ, ಸರಸ್ ಮೇಳ ಎಂದರೆ ಸ್ವಸಹಾಯ ಗುಂಪುಗಳ ಒಂದು ಕುಂಭ ಮೇಳ ಇದ್ದಂಗೆ. ಕುಶಲ ಕಾರ್ಮಿಗಳು ಒಂದು ಕಡೆ ಎಲ್ಲ ಸೇರಿ ನಿಮ್ಮಲ್ಲಿ ಏನೋ ಒಂದು ಕ್ರಿಯಾಶೀಲತೆ ಇದೆ, ನಿಮ್ಮಲ್ಲಿ ಏನೋ ಒಂದು ವಿನ್ಯಾಸ ಇದೆ, ನಿಮ್ಮಲ್ಲಿ ಏನೋ ಒಂದು ಶಕ್ತಿ ಇದೆ, ಅದನ್ನೆಲ್ಲ ಪ್ರದರ್ಶನ ಮಾಡಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಒಂದು ಮಾತು ಹೇಳಿದ್ದಾರೆ, "The salvation of India lies in small scale industries" ಅಂತ. ಹಾಗೆ ನಾನು ಮೊದಲಿಂದಲೂ ನನ್ನೊಂದು ವಾದ, ಹಿಂದೆ ನಾನು ಕೋಪರೇಷನ್ ಮಿನಿಸ್ಟರ್ ಇದ್ದೆ, ರಮಾದೇವಿಯವರು ಸ್ಪೀಕರ್, ಇವರು ಗವರ್ನರ್ ಇದ್ರು. ನಾನು ಬೀದರ್ ಹೋಗಿದ್ದೆ. ಅಲ್ಲಿ ನಿಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ ಆಗ್ತಾನೆ ಅದು ಪ್ರಾರಂಭ ಆಗ್ತಾ ಇತ್ತು. ನನ್ನ ಕಣ್ಣಿನಲ್ಲಿ ನೋಡಿದೆ. ಬಂದು ಎಸ್ ಎಂ ಕೃಷ್ಣ ಅವ್ರ ಹತ್ರ ಮಾತಾಡಿದ್ರು. ಇದಕ್ಕೆ ನಾವೇನಾದ್ರು ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ನಾನು ಮಾತಾಡಿದೆ. ಆಮೇಲೆ ಅವರು ಇಲ್ಲ, ಇದಕ್ಕೊಂದು ಶಕ್ತಿ ಕೊಡಬೇಕು ಅಂತೇಳಿ ನಮ್ಮ ಶ್ರೀಶಕ್ತಿಗಳ ಸಂಘಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಜವಾಬ್ದಾರಿ ವಹಿಸಿ ಆವತ್ತಿನ ಕಾಲದಲ್ಲಿ ಬರೀ ಪ್ರಾರಂಭ ಮಾಡಿದ್ದು ಬರೀ 5,000 ರೂಪಾಯಿ ಶೇರ್ ಹಣ ಕೊಟ್ಬಿಟ್ಟು ಗುಂಪುಗಳನ್ನ ನಮ್ಮ ಎಲ್ಲ ಸಿಡಿಪಿಗಳನ್ನ ಮಧ್ಯಕ್ಕೆ ಇಟ್ಕೊಂಡು ನಾವು ಪ್ರಾರಂಭ ಮಾಡಿದ್ವು. ಅದಾದ್ಮೇಲೆ ವಿತಿನ್ 5-6 ತಿಂಗಳಲ್ಲೇ ಒಂದು 7-8 ಲಕ್ಷ ಜನ ಸೇರಿಸಿ ತುಮಕೂರಲ್ಲಿ ಅದನ್ನ ಉದ್ಘಾಟನೆಯನ್ನ ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನ ಕರೆಸಿ ಆ ಸ್ವಸಹಾಯ ಗುಂಪುಗಳನ್ನ ಶ್ರೀಶಕ್ತಿ ಅಂತೇಳಿ ಆ ಗುಂಪುಗಳಿಗೆ ಹೆಸರನ್ನು ಕೊಟ್ಟು ಅವತ್ತು ಪ್ರಾರಂಭ ಮಾಡಿದ್ರು. ಇವತ್ತು ನೀವೆಲ್ಲ ಬಹಳ ಆಕಾರವಾಗಿ ಬೆಳೆದಿದ್ದೀರಿ. ಅದಾದ್ಮೇಲೆ ಬೇಕಾದಷ್ಟು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸು, ಬ್ಯಾಂಕ್ ಅವರು, ನ್ಯಾಷನಲೈಸ್ ಬ್ಯಾಂಕ್ ಅವರು, ಮಂಜುನಾಥ ಧರ್ಮಸ್ಥಳದವರು, ಹೀಗೆ ಬೇಕಾದಷ್ಟು ಸಂಸ್ಥೆಗಳೆಲ್ಲ ಕೂಡ ಬಂದಿದ್ದಾರೆ. ಈ ಮಧ್ಯದಲ್ಲಿ ಕೆಲವರು ಮಿಸ್ಯೂಸ್ ಕೂಡ ಮಾಡ್ತಾ ಇದ್ದಾರೆ. ಅದು ಕೂಡ ನನಗೆ ಅರಿವಿದೆ. ನಾನೀಗ ಅದನ್ನು ಮಾತಾಡೋಕೆ ಹೋಗುದಿಲ್ಲ, ಯಾಕೆಂದ್ರೆ ನಾವು ಬಂದಿರೋದು ಒಂದು ಶುಭ ಸಂದರ್ಭಕ್ಕೆ. ಈ ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಈ ಸ್ವಸಹಾಯ ಗುಂಪುಗಳಿಗೆ ಸಹಾಯ ಮಾಡಬೇಕಾದ್ರೆ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅವರು ಬಂದು ಕೆಲವು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅದು ಕೂಡ ನಾನು ಒಂದು ಸಪ್ರೇಟ್ ಆಗಿ ನಾನು ಮಾತಾಡಿ ಅದರ ಬಗ್ಗೆ ಒಂದು ಹೊಸ ಶಕ್ತಿ ಕೊಡಬೇಕು ಅಂತ, ರೂಪ ಕೊಡಬೇಕು ಅಂತ ಹೇಳಿ ನಾನು ಅದನ್ನ ಮಾತಾಡ್ತೀನಿ. ಈಗ ಸರ್ಕಾರ 3 ಲಕ್ಷದವರೆಗೂ ಇತ್ತು, ಈಗ 0% 5 ಲಕ್ಷದವರೆಗೂ ಕೂಡ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾವು ಘೋಷಣೆ ಮಾಡ್ತೇವೆ. ಮುಖ್ಯಮಂತ್ರಿಗಳು ಕೂಡ ಆಫೀಸಲ್ಲಿ ಮಾತಾಡ್ಕೊಂಡು ಈ ಸರ್ಕಾರ, ನಮ್ಮ ಸರ್ಕಾರ ಹೆಣ್ಣಿಗೆ ಶಕ್ತಿ ಕೊಡಬೇಕು. ನೀವೆಲ್ಲ ಉದ್ಯೋಗನ ನೀವೇ ಸೃಷ್ಟಿ, ನೀವು ಒಬ್ರಿಗೆಲ್ಲ ಉದ್ಯೋಗ ಇದು, ನೀವು ಒಂದು 5-6 ಜನಕ್ಕೆ, 10 ಜನಕ್ಕೆ, 20 ಜನಕ್ಕೆ ಉದ್ಯೋಗ ಕೊಡಬೇಕು ಅಂತೇಳಿ ನೀವೆಲ್ಲ ಮುಂದೆ ಬಂದಿದ್ದೀರಿ. ಇಂಥ ಒಂದು ಧೀಮಂತವಾದಂತಹ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ನಿಮಗೆ ಎಲ್ಲರೂ ಕೂಡ ಆತ್ಮವಿಶ್ವಾಸ ಇರಬೇಕು, ನೀವು ಕಳ್ಕೊಳ್ಬಾರದು. ಏನಪ್ಪಾ ಇದು ಸಾಲ, ಸೋಲ, ಬಡ್ಡಿ, ಚಕ್ರ ಬಡ್ಡಿ ಇವೆಲ್ಲ ಸಮಸ್ಯೆ ಇದ್ದೇ ಇರ್ತದೆ. ಆಮೇಲೆ ನಿಮ್ಮ ಕೈಲಿ ಇದನ್ನ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಈಗ ಎಳ್ನೀರು ನಮ್ಮ ಹಳ್ಳಿಗಳಲ್ಲಿ 7ರಿಂದ 10 ರೂಪಾಯಿ ಒಂದು ಎಳ್ನೀರು. ಅದೇ ನಾನು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನೋಡ್ತೀನಿ, ಅದನ್ನೇ ಬಾಟ್ಲಿಗೆ ಹಾಕ್ಬಿಟ್ಟು ಅದನ್ನ 150 ರೂಪಾಯಿ ಮಾಡ್ತಾರೆ. ಅದಕ್ಕೊಂದು ಬಣ್ಣ ಇಟ್ಬಿಟ್ಟು ಒಂದು ಕವರಿಂಗ್ ಇಟ್ಬಿಟ್ಟು ಅದನ್ನ ಮಾಡ್ತಾರೆ. ಈಗ ಹಂಗೆ ಪ್ರತಿಯೊಂದು ಅಷ್ಟೇ, ಚಕ್ಲಿ ಇರ್ಬೋದು, ನಿಪ್ಪಟ್ಟು ಇರ್ಬೋದು, ಕೋಡ್ಬಳೆ, ಸಾಂಬಾರ್ ಪದ ಎಲ್ಲ ಕೂಡ ಮಾಡ್ಕೊಂಡು ಬರ್ತಾರೆ. ಸೊ ಹಾಗೆ ನಿಮ್ಮ ಹ್ಯಾಂಡಿಕ್ರಾಫ್ಟ್ಸ್ ಇಂದ ಹಿಡಿದು ಕೂಡ ನಿಮ್ಮಲ್ಲಿ ಎಲ್ಲರೂ ಕೂಡ ಅದನ್ನ ಮಾಡೋಕ್ಕಾಗಲ್ಲ. ಯಾರು ಕೆತ್ತನೆ ಮಾಡ್ತಾರೆ, ಯಾರು ಅದನ್ನ ಬಟ್ಟೆ ವಿನ್ಯಾಸ ಎಲ್ಲ. ಯಾವುದೇ ಒಬ್ಬ ಹೆಣ್ಮಗಳು ಚೆನ್ನಾಗಿ ಕಾಣ್ಬೇಕಾದ್ರೆ ಕಣ್ಣಿಗೆ ಬಿಂದಿ, ಕಿವಿಗೆ ಓಲೆ, ಮೂಗ್ಬಟ್ಟಿದ್ರೇನೆ ಆ ಹೆಣ್ಮಗಳು ಲಕ್ಷಣ ಕಾಣೋದು. ಇಲ್ಲಾಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಅದನ್ನೆಲ್ಲ ನಾವು ಲಕ್ಷಣ ಕಳ್ಕೊಳ್ಳೋದು ಬಹಳ ಕಷ್ಟ. ಈ ಬ್ಯೂಟಿ ಪಾರ್ಲರ್ಗಳು ಎಷ್ಟು ಬೆಳೆದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ, ನಾನೇನು ಇದ್ರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಅದು ಏನ್ ತಪ್ಪಲ್ಲ. ಒಂದು ಬ್ಯೂಟಿ ಪಾರ್ಲರ್ ಅಂಗಡಿ ಇಟ್ಕೊಂಡ್ರೆ ಒಂದು 15 ಜನ 10 ಜನ ಕೆಲಸ ಮಾಡ್ತಾರೆ, ಉದ್ಯಮ ಬೇಕಾದಷ್ಟು ಆಗ್ತದೆ. ಈಗೆಲ್ಲ ನಾನು ನೋಡ್ತಾ ಇದ್ರೆ, ನಾನೆಲ್ಲ ಡೆಲ್ಲಿಲಿ 12 ರೂಪಾಯಿಗೆ ನಾನು ಕಟಿಂಗ್ ಮಾಡಿಸ್ಕೊತಿದ್ದೆ. ಈಗ ನಾನು ಸದಾಶಿವನಗರಕ್ಕೆ ಹೋದ್ರೆ ನನಗೆ ಮೊನ್ನೆ 1100 ರೂಪಾಯಿ ಕೊಟ್ಟೆ ಬಿಲ್ಲ, 1100 ರೂಪಾಯಿ ನಾನು ಕಟ್ ಮಾಡ್ಕೊಳಕ್ಕೆ. ಅಂತ ಪರಿಸ್ಥಿತಿ. ಟ್ರಿಮ್ ಮಾಡ್ಕೊಳ್ಬೇಕಾದ್ರೂ 300-400 ಕೊಡ್ತಾ ಇದ್ದಾರೆ. ಅಂದ್ರೆ ಆ ಮಾರ್ಕೆಟಿಂಗ್ ಸ್ಟೈಲು. ಅದಕ್ಕೆ ನಮ್ಮ ಇಲಾಖೆಯವರು, ನಮ್ಮ ಡಿಪಾರ್ಟ್ಮೆಂಟ್ ಅವರು ನಮ್ಮ ಸರಸ್ ಮೇಳವನ್ನು ಮಾಡಿ ನಿಮ್ಮ ಪದಾರ್ಥಕ್ಕೆ ನೀವು ಶ್ರಮ ಪಡುವಂತ ಪದಾರ್ಥಕ್ಕೆ 10 ರೂಪಾಯಿ ಬೆಲೆ ಇದಕ್ಕೆ ಅದಕ್ಕೆ ಒಂದು ಶ್ರಮ ಕೊಡ್ಬೇಕು. ಈಗ ಕಾಫಿ ಡೇ ನಮ್ಮ ಕುಟುಂಬದವರೇ ನಡೆಸ್ತಾ ಇದ್ದಾರೆ. ಅದಾದ್ಮೇಲೆ ಈಗ ನಾವು ಇದನ್ನ ಬರಿಷ್ಟ ಎಲ್ಲ ಮಾಡ್ತಾರೆ. ಕೆಲವು ಎಲ್ಲ ನಾವು ನೋಡ್ತಾ ಇದೀವಿ, ಒಂದು 25 ಬರ್ತಾ ಇದೆ. ಮೊದಲೇ ಕಾಫಿ ಡೇ ಪ್ರಾರಂಭ ಮಾಡ್ಬೇಕಾದ್ರೆ ಬರೀ ಅದಕ್ಕೊಂದು ಬಾತ್ರೂಮ್ಗಳಿಗೆ ನ್ಯಾಷನಲ್ ಹೈವೇಲಿ ಬಾತ್ರೂಮ್ ಚೆನ್ನಾಗಿರೋ ಕೊಡ್ತಾರೆ ಅಂತಾರೆ, ಅಲ್ಲೋಗಿ ಕಾಫಿ ಕುಡಿಯೋಕೆ ಶುರು ಮಾಡಿ ಒಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಟಾಯ್ಲೆಟ್ ಇದನ್ನ ಉಪಯೋಗಿಸ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗಿತ್ತು. ಈಗ ಬೇಕಾದಷ್ಟು ಸಾವಿರಾರು ಕೂಡ ಬಂದಿದೆ. ಹಂಗೆ ಕೆಲವರೆಲ್ಲ ಮಾತಾಡಕ್ಕೆ, ಕೂತ್ಕೊಳ್ಳೋಕೆ ಜಾಗ. ಹಂಗೆ ನೀವು ಕೂಡ ಇವತ್ತು ಒಂದು ಹೊಸ ಅಕ್ಕ ಕೆಫೆ ವಿಚಾರದಲ್ಲಿ ನೀವು ಬೀಜ ಉತ್ಪಾದನೆ ಮಾಡುವಂಥದ್ದು, ಅದಕ್ಕೊಂದು ಏನೇನು ಪ್ರಾರಂಭ ಮಾಡಿದ್ರಿ. ಈಗ MTR ಏನಿಲ್ಲ, ನಾನೆಲ್ಲ ಸ್ಕೂಲಲ್ಲಿದ್ದಾಗ ನಾನು ನೋಡ್ತಿದ್ದೆ. ಈಗ ಅದನ್ನ ನೋಡಿದ್ರೆ ದೊಡ್ಡ ಬ್ರ್ಯಾಂಡ್ ಆಗಿ ಬರೀ ಬ್ರ್ಯಾಂಡೇನೆ 300 ರೂಪಾಯಿಗೆ 3,000 ಕೋಟಿ ರೂಪಾಯಿ, 300 ಕೋಟಿ ರೂಪಾಯಿಗೆ ಮಾರಿದ್ರು. ಈಗ ಅದು ಬೇರೆ ಬೇರೆ ಮುಂದೆ ಹಂಗೆ ನಿಮ್ದು ಇವತ್ತೇನು ಅಕ್ಕ ಕೆಫೆ ಅಂತ ನೀವು ಮಾಡ್ಕೊಂಡಿದ್ದೀರಿ, ಬೇಕಾದಷ್ಟು ಅದ್ರಲ್ಲಿ ಬೇರೆ ಬೇರೆ ಪದಾರ್ಥಗಳೆಲ್ಲ ಸೇರ್ತದೆ, ಬರೀ ಕಾಫಿ ಒಂದೇ ಅಲ್ಲ. ಇಲ್ಲಿ ನಮ್ಮ ಅಧಿಕಾರಿಗಳು ತಿಳಿಸಿದ್ರು ಬೇರೆ ಬೇರೆ ಐಟಮ್ ಎಲ್ಲ, ಫುಡ್ ಐಟಮ್ಸ್ ಎಲ್ಲ ಮಾಡ್ತಾರೆ. ಸೊ ನೀವು ನನ್ನ ಕೈಲಿ ಸಾಧ್ಯ ಇಲ್ಲ, ಯಾರು ನೀವು ಇಲ್ಲಿ ನೀವು ಇದ್ದೀರಿಲ್ಲ ಹೆಣ್ಮಕ್ಳು ನಾಳೆ ನೀವು ಎಷ್ಟು ಮಟ್ಟಕ್ಕೆ ಬೇಕಾದ್ರೂ ಬೆಳಿಬೋದು. ಆಮೇಲೆ ವ್ಯಾಲ್ಯೂಯೇಷನ್ ಗೇಮ್ ಬೇರೆ ಬಂದ್ಬಿಟ್ಟಿದೆ, ನೀವು ಎಷ್ಟು ಟರ್ನ್ ಓವರ್ ಮಾಡ್ತೀರಿ, ಯಾವ ರೀತಿ ಅಟ್ರಾಕ್ಟ್ ಮಾಡ್ತೀರಿ ಏನು ಅಂತ. ಆಮೇಲೆ ಮೂಲ ಗ್ರಾಮೀಣ ಪ್ರದೇಶಕ್ಕೆ ಈಗ ಮೊದಲು ಹೊತ್ತು ಬರ್ತಾ ಇದೆ. ಈಗ ಮಧ್ಯ ಹಳ್ಳಿಗಳಿಗೆ ಈಗ ನಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನವಣಿಗಳು, ಹೊಸ ಹೊಸ ಹಳೆ ನಮ್ಮ ಪದ್ಧತಿಗಳಂತ ಬೀಜ, ಹುರುಳಿಕಾಳು ಇವಕ್ಕೆಲ್ಲ ಡಿಮ್ಯಾಂಡ್ ಬಂದ್ಬಿಟ್ಟಿದೆ. ನಿನ್ನೆ ಸ್ಕೂಲಲ್ಲಿ ರಾಗಿ ಮಾಲ್ಟ್ ಶುರು ಮಾಡಿದ್ರು. ರಾಗಿ ಮಾಲ್ಟ್ ಅಂತಂದ್ರೆ ಇದು ಮಾಡ್ತಾರೆ. ನಾನೊಬ್ಬ ಮಂತ್ರಿ, ನಿಮ್ಗೆ ಹೇಳಂಗಿಲ್ಲ, ನಾನು ಹೇಳಂಗಿಲ್ಲ. ನಾನು ಬಂಗಾರಪ್ಪನವರು ಮಿನಿಸ್ಟರ್ ಆಗಿದ್ದಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ, ನಾವು ಮಲ್ಲಿಕಾರ್ಜುನ್ ಕೆರೆ, ಧರ್ಮಸಿಂಗ್ ಎಲ್ಲ ಒಂದ್ ಕಡೆ ಬಂಗಾರಪ್ಪನವರು ಮಿನಿಸ್ಟರ್ ಊಟಕ್ಕೆ ಸೇರಿದ್ದು. ಅಲ್ಲಿ ಶ್ರೀಕಂಠಯ್ಯನವರು ಅಂತ ಒಬ್ಬ ನಮ್ಮ ಮಂತ್ರಿ ಇದ್ರು. ಅವ್ರ ಮನೆಯಲ್ಲಿ ಸಾಯಂಕಾಲ ಸೇರಿದಾಗ ನಂಚ್ಕೊಳ್ಳೋಕೆ ನಮಗೆ ಹುಳ್ಳಿಕಾಳು ಕೊಟ್ಟರು. ಹುಳ್ಳಿಕಾಳು ಹುರಿದ್ಬಿಟ್ಟು ಹುಳ್ಳಿಕಾಳು ಕೊಟ್ಟು ಅದಕ್ಕೆ ಈರುಳ್ಳಿ ಗೀರುಳ್ಳಿ ಹಾಕಿ ಕೊಟ್ಟರು. ಅವರೊಬ್ರು ಮಂತ್ರಿ ಇದ್ದವರು, ಏ ಯಾ ನೀನು ದನ ತಿನ್ನೋದು ಕೊಡ್ತಾ ಇದ್ದೀಯ ನನಗೆ ಅಂತ ಕೇಳೋರು. ಒಬ್ರು ಮಿನಿಸ್ಟರ್ ನಮ್ಮ ಕೊಲೀಗ್ ಹುಳ್ಳಿಕಾಳೆಲ್ಲ ಕೊಟ್ಟರು. ಅದಾದ್ಮೇಲೆ ಕೊನೆಗೆ ಅದೊಂದು 15 ದಿನ ಒಂದು ತಿಂಗಳೇನ ಆಯ್ತು, ನಾವೆಲ್ಲ ಇದಕ್ಕೆ ಹೋದ, ಮೈಸೂರಿಗೆ ದಸರಾ ಹಬ್ಬಕ್ಕೆ ಹೋದ. ಬಂಗಾರಪ್ಪನವ್ರು ಚೀಫ್ ಮಿನಿಸ್ಟರ್ ಮಠಕ್ಕೆ ಹೋದಲ್ಲಿ, ಸಿದ್ಧಗಂಗೆ ಇದು ನಮ್ಮ ಸುತ್ತೂರು ಮಠಕ್ಕೆ ಹೋದ. ಸುತ್ತೂರು ಮಠಕ್ಕೆ ಹೋದಾಗ ಅಲ್ಲಿ ಹುಳ್ಳಿ ಕಟ್ಟಿದ ಸಾರು ಹಾಕಿ ಅಲ್ಲಿ ಸ್ವಲ್ಪ ಆ ಕಡೆ ಮೈಸೂರು ಕಡೆ ಫೇಮಸ್. ಆಮೇಲೆ ಅವ್ರು ಬಂದು ಸಾರು ಹಾಕಿ ಹುಳ್ಳಿ ಕಟ್ಟು ಸಾರು ಮುದ್ದೆ ಗಿದ್ದೆ ಎಲ್ಲ ಹಾಕಿದ್ರು. ಅದೇ ಮುಂಚೆ ಬಹಳ ಚೆನ್ನಾಗಿದೆ ಸಾರು ಅಂತ, ಅದೇ ದನಕ್ಕೆ ತಿನ್ನೋದಂತ ಹೇಳ್ತಾರಲ್ಲ ಅದನ್ನ ಕಡೆ ಇದನ್ನ ಮಾಡಿರೋದು ಅಂತ ಇನ್ನೊಬ್ಬ ಮಂತ್ರಿ ಹೇಳಿದ್ರು. ಹಂಗೆ ಅದನ್ನ ಡಿಸೈನು ಸ್ಟೈಲು ಅದನ್ನ ಮಾಡೋಂಥ ಸಂದರ್ಭದಲ್ಲಿ ಇವೆಲ್ಲ ರೂಪುಗೊಳ್ತದೆ. ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, root in the fruit. Ultimately ನಮ್ಮ ಪ್ರಕೃತಿ, ನಮ್ಮ ಬದುಕು, ನಮ್ಮ ಗ್ರಾಮೀಣ ಪ್ರದೇಶದ ಬದುಕಿನಲ್ಲೇ ಇವತ್ತು ಪ್ರತಿಯೊಂದು ಕೂಡ ಹೊಸ ಹೊಸ ರೂಪ ಹೋಗ್ತಾ ಇದೆ. ಆದ್ರಿಂದ ಅವನು ಯಾರೋ ದೊಡ್ಡ ಫ್ಯಾಕ್ಟ್ರಿ ಮಾಡ್ಕೊಬಿಟ್ಟವನೆ, ಅವನು ನಮ್ದು ಏನ್ ಮಾಡ್ಬಿಡ್ತಾನೋ, ನುಂಗ್ಬಿಡ್ತಾನೋ ಮಾಡ್ತಾನೆ. ನಿಮ್ ಕೈಲೂ ಪಾಸಿಬಲ್ ಇದೆ. ಬಿಸ್ನೆಸ್ ಅಲ್ಲಿ ನಥಿಂಗ್ is impossible. ಎಲ್ಲ ಚಿಕ್ಕ ಚಿಕ್ಕ ಈ ಹೊಸ ಸ್ಟಾರ್ಟ್ಅಪ್ಗಳಂತ ಮಾಡ್ಕೊಂಡು ಆ ಒಂದು ಈ ಕೊನೆಗೆ ಕಬ್ನಾಲ್ನ ಡಿಸೈನ್ ಮಾಡ್ಬಿಟ್ಟು ಕಬ್ನಾಲ್ನ ತೆಗೆದುಕೊಂಡು ಹೋಗಿ ಅದಕ್ಕೊಂದು ಬಾಟ್ಲ್ ಹಾಕ್ಬಿಟ್ಟು ಅದಕ್ಕೊಂದು ತೆಗೆದುಕೊಂಡು ಬಂದವ್ರೆ. ಹಾಲ್ಗೆ ಒಂದು ತಂದವ್ರೆ. ನಮ್ಮಲ್ಲೇ ಹಾಲು ತೆಗೆದುಕೊಂಡು ಹೋಗ್ತಾರೆ, ಅದನ್ನ ಪ್ಯಾಕಿಂಗ್ ಮಾಡಿ ಡಿಸೈನ್ ಮಾಡಿದ ತಕ್ಷಣ ಅದಕ್ಕೊಂದು ಹೆಸರು. ನನಗೊಂದ್ಸತಿ ನಾಟಿ ಕೋಳಿ ಆ ಕಲರ್ ಫಾರಂ ಕೋಳಿಗೆ ನಾಟಿ ಬಣ್ಣ ಮಾಡ್ಬಿಟ್ಟು ಇದು ನಾಟಿ ಕೋಳಿ ಅಂತ ಅಂದ್ಬಿಟ್ಟು ಅದಕ್ಕೊಂದು ರೇಟ್. ಬೇರೆ ಕೋಳಿ ಮೊಟ್ಟೆ 7 ರೂಪಾಯಿ ಇತ್ತು ಅಂತಂದ್ರೆ ಆ ಮೊಟ್ಟೆನ 30 ರೂಪಾಯಿಗೆ ಮಾರ್ತಾರೆ. ಅದು ನಿಮ್ಮ ಮಾರ್ಕೆಟಿಂಗ್ ಶೈಲಿ. ಹಂಗೆ ನೀವು ಕೂಡ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನೀವು ಕೆಲವು ಸಂದರ್ಭದಲ್ಲಿ ಏರುಪೇರು ಬಿಸ್ನೆಸ್ ಅಲ್ಲಿ ಇರ್ತದೆ, ನೀವು ತಡ್ಕೊಳಕ್ ಹೋಗ್ಬೇಡಿ. ಸರ್ಕಾರ ಯಾಕೆ ನಿಮ್ಮನ್ನೆಲ್ಲ ಸೇರಿಸಿ ಮಾಡ್ತಾ ಇದೆ ಅಂತಂದ್ರೆ ನಿಮ್ಗೊಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಪ್ರಯತ್ನ ನಡೀತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಬಂದಿದ್ದಾರೆ. ನಮ್ಮ ಸರ್ಕಾರ ಕೂಡ ಉದ್ಯೋಗ ಮಾಡೋದಕ್ಕಿನ್ನ ಉದ್ಯೋಗವನ್ನ ಸೃಷ್ಟಿ ಮಾಡೋಂತ ಹೆಣ್ಮಕ್ಳನ್ನ ತಯಾರು ಮಾಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಒಂದು ದೊಡ್ಡ ಗುರಿ. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಸೇರಿ ಕೆಲಸ ಮಾಡಬೇಕು. ಯಾವತ್ತು ಏನ್ ಬೇಕು ಅದರಲ್ಲಿ ನಾನು ಪ್ರಾರಂಭದಲ್ಲಿ ಒಂದೇ ಮಾತು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಮನೆ ಬೆಳಗ್ಬೇಕಾದ್ರೆ ಹೆಣ್ಣು ಕುಟುಂಬದ ಕಣ್ಣು. ನಿಮ್ ಕೈಯಲ್ಲಿ ಹೆಣ್ಮಕ್ಳನ್ನ ಬರೀ ಮನೇಲಿ ಕೂಡ್ಸೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮಲ್ಲಿರುವಂತಹ ಕ್ರಿಯಾಶೀಲತೆ, ನಾಯಕತ್ವ, ಉದ್ಯೋಗದ ಸೃಷ್ಟಿ ಇವನ್ನೆಲ್ಲ ಕೂಡ ನಾವು ಬೆಳೆಸಬೇಕಾಗಿದೆ. ಅದು ಸರ್ಕಾರದ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತಿದೆ. ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಈ ಇಲಾಖೆಯ ಜವಾಬ್ದಾರಿ ತೆಗೆದುಕೊಂಡು ಒಂದು ದೊಡ್ಡ ರೆವಲ್ಯೂಷನ್ ಬೈ ಅವರು ಇದನ್ನು ತಗೋಬೇಕು ಅಂತಿಲ್ಲ, ಮೆಡಿಕಲ್ ಎಜುಕೇಶನ್ ಅಲ್ಲೇ ಬೇಕಾದಷ್ಟು ಅವ್ರ ಕೆಲಸ ಇದೆ. ಆದ್ರೆ ಬೈ ಪ್ಯಾಷನ್ ನಾನು ಸಮಾಜಕ್ಕೆ ಏನಾದ್ರು ಒಂದು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಇಲಾಖೆನ ತೆಗೆದುಕೊಂಡು ಬಹಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಎಲ್ಲ ಅಧಿಕಾರಿಗಳು ಕೂಡ ಬಹಳ ಕಮಿಟ್ಮೆಂಟ್ ಇದೆ. ಈ ಇಲಾಖೆ ಅಧಿಕಾರಿಗಳು ನಾನು ಗಮನಿಸ್ತಾ ಇದ್ದೀನಿ. ಮಾಧವನ್ ಇರ್ಬೋದು, ನಮ್ಮ ವಿದ್ಯಾ ಅವರಿರ್ಬೋದು, ಇನ್ನು ಕೆಲವರೆಲ್ಲ ಬಹಳ ಚೆನ್ನಾಗಿ ಇಲಾಖೆನ ಬಹಳ ಕಮಿಟ್ಮೆಂಟ್ ಇದೆ. ಏನಾದ್ರು ನಾವು ಒಂದು ಕೊಡುಗೆಯನ್ನ ಈ ಇಲಾಖೆ ಮುಖಾಂತರ ರಾಜ್ಯದ ಜನತೆಗೆ ಕೊಡಬೇಕು ಅನ್ನೋದಿದೆ, ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ದೀನಿ, ಇದು ನಿಮ್ಮದು, ನಮ್ಮ ಆಚಾರ ವಿಚಾರ ನೀವು ಪ್ರಚಾರ ಮಾಡಬೇಕು. ಅಂದ್ರೆ ನಂದಲ್ಲ ಆಚಾರ, ಇವರ ಆಚಾರ ವಿಚಾರನ ಪ್ರಚಾರ ಮಾಡಿ ಇವ್ರಿಗೆ ಹೆಚ್ಚಿಗೆ ಆರ್ಥಿಕವಾದಂತಹ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಾನ್ಯ ಉಪಮುಖ್ಯಮಂತ್ರಿಗಳು ಇದುವರೆಗೆ ಹೆಣ್ಣು.